ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಚಳ್ಳಕೆರೆ ನಗರದಿಂದ ನಾಯಕರಂಟಿ ರಸ್ತೆಯಲ್ಲಿ ಎರಡು ಕಿಲೋಮೀಟರ್ ದೂರದಲ್ಲಿದೆ ತುಂಬಾ ಪ್ರಾಚೀನವಾದಂತಹ ಈ ದೇವಸ್ಥಾನ ಇದು ಆಂಜನೇಯ ಸ್ವಾಮಿ ಅಂತ ಯಾಕೆ ಹೆಸರು ಬಂತು ಅಂದ್ರೆ ಕರೆಕಲ್ ಕೆರೆ ನೀರು ಮುಂಚೆ ಇಲ್ಲಿವರೆಗೂ ಬರುವುದಿದೆ ಕರೆಕಲ್ಲ ಆಂಜನೇಯ ಸ್ವಾಮಿ ಅಂತ ವಿಶೇಷವಾಗಿ ಭಕ್ತರ ಅಭಿಷ್ಠಗಳನ್ನ ಬಹಳ ಕ್ಷಿಪ್ರವಾಗಿ ನಡೆಸುವಂತಹ ದೇವರು ಯಾಕೆಂದ್ರೆ ಊರಿಂದ ಹೊರಗಡೆ ಇರುತ್ತೆ ಅಂಟು ಗುಂಟು ಏನು ಇರುವುದಿಲ್ಲ ಬಹಳ ಪವಿತ್ರವಾದಂತಹ ದೇವಸ್ಥಾನ ಶ್ರದ್ಧೆಯಿಂದ ಪೂಜೆ ಭಕ್ತಿ ಅವೆಲ್ಲ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ ಪ್ರಾಚೀನವಾದ ದೇವಸ್ಥಾನಗಳಲ್ಲಿ ವಿಶೇಷವಾದ ಶಕ್ತಿ ಇರುತ್ತೆ ಯಾಕಂದ್ರೆ ಹಿಂದಿನವರು ಬಹಳ ಶ್ರದ್ಧಾ ಭಕ್ತಿಯಿಂದ ಮಂತ್ರಪೂರ್ವ ಪ್ರತಿಷ್ಠಾಪನೆ ಮಾಡೋದ್ರಿಂದ ವಿಶೇಷವಾದ ಶ್ರದ್ಧಾಭಕ್ತಿ ಇರತಕ್ಕಂಥ ಭಕ್ತರ ಅಭೀಷ್ಟಗಳನ್ನ ಬೇಗನೆ ನೆರವೇರಿಸತಕ್ಕಂಥ ಆಂಜನೇಯ ಸ್ವಾಮಿ ದೇವಸ್ಥಾನ ಇದು ಇಲ್ಲಿ ಹನುಮ ಜಯಂತಿ ಡಿಸೆಂಬರ್ ತಿಂಗಳಲ್ಲಿ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಶ್ರೀರಾಮನವಮಿ ಶ್ರಾವಣ ಮಾಸದಲ್ಲಿ ವಿಶೇಷ ಪೂಜೆ ಪುರಸ್ಕಾರ ಹಾಗೂ ಮಧ್ವನವಮಿ ಅಂತ ಅದು ಫೆಬ್ರವರಿ ತಿಂಗಳಲ್ಲಿ ಹಾಗೂ ಧನುರ್ಮಾಸದ ಪೂಜೆ ವಿಶೇಷವಾಗಿ ನಡೆಯುತ್ತೆ ವಿಶೇಷವಾದ ಪೂಜಾ ಕಾರ್ಯಕ್ರಮಗಳು ಹಾಗೂ ಹನುಮ ಜಯಂತಿ ಸಹ ಅನ್ನದಾನ ಶ್ರಾವಣ ಮಾಸದಲ್ಲಿ ಪ್ರಸಾದ ವಿನಿಯೋಗ ಶ್ರೀರಾಮನವಮಿ ಎಂದು ಕೋಸಂಬರಿಂದ ಪಾನಕದ ವಿನಿಯೋಗ ಇವೆಲ್ಲ ನಡೆಯುತ್ತೆ ಎಲ್ಲ ಭಕ್ತಾದಿಗಳು ಬಹಳ ಶ್ರದ್ಧೆಯಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಶೇಷವಾದಂತಹ ಶಕ್ತಿಯನ್ನು ಹೊಂದಿರತಕ್ಕಂತಹ ಈ ಆಂಜನೇಯ ಸ್ವಾಮಿ ದೇವಸ್ಥಾನ ಪೂಜೆ ಮಾಡಿ ತಮ್ಮ ಮನೋಭಿಷ್ಟಗಳನ್ನು ಬೇಗನೆ ಈಡೇರಿಸಿಕೊಳ್ಳುತ್ತಾರೆ ಎಂಬಂಥ ವಿಶೇಷವಾದ ಶಕ್ತಿ ಇರತಕ್ಕಂಥ ಶ್ರೀ ಕರೇಕಲಾ ಆಂಜನೇಯ ಸ್ವಾಮಿ ಎಲ್ಲರೂ ಒಳ್ಳೆಯದಾಗಿ ನಮಸ್ಕಾರ